ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ಇನ್ನೇನು ನಾಗರ ಪಂಚಮಿ ಹತ್ರ ಬಂತು. ನಾನು ನಾಗರ ಪಂಚಮಿಗೋಸ್ಕರ ಮಾಡೋ ಅಂಥ ಒಂದು ನಾಲ್ಕು ಥರದ ಉಂಡೆಗಳು ಮಾಡ್ತಾಯಿದ್ದೀನಿ ಇವತ್ತು. ಇದು ಎಲ್ಲರೂ ಮಾಡ್ತಾರೆ. ಏನಂದರೆ ಈಗ ಕೆಲಸ ಮಾಡೋರು ದೂರ ದೂರ ಇರ್ತಾರೆ, ಹೆಣ್ಮಕ್ಳೇ ಆಗ್ಬೋದು ಗಂಡು ಮಕ್ಕಳೇ ಆಗ್ಬೋದು. ಅವ್ರು ನಾಗರ ಪಂಚಮಿನಲ್ಲಿ ಹಾಲು ಹಾಕಬೇಕಾಗುತ್ತೆ ಕಲ್ಲಿಗೆ. ಆವಾಗ ಅವ್ರ ತಾಯಿ ಮನೆಗೆಲ್ಲ ಹೋಗಿ ಮಾಡೋಕ್ಕಾಗಲ್ಲ. ಅಂಥವ್ರು ಮನೆಯಲ್ಲಿ ಮಾಡ್ಕೋಬೋದು, ಬೇಗನೂ ಆಗುತ್ತೆ. ನಾನು ತೋರಿಸೋದು ನೋಡಿ, ನಾನು ನಾಲ್ಕು ಥರದ್ದು ಅಂತ ಹೇಳಿದ್ನಲ್ವ, ಅದಕ್ಕೆ ಒಂದು ಬಟ್ಲು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಇದು ಹುರ್ಗಡ್ಲೆ ಉಂಡೆಗೋಸ್ಕರ. ಒಂದು ಬಟ್ಲು ಎಳ್ಳು ತೊಗೊಂಡಿದ್ದೀನಿ, ಇದು ಎಳ್ಳುಂಡೆಗೋಸ್ಕರ. ಒಂದು ಬಟ್ಲು ಕಡಲೆ ಬೀಜ ತೊಗೊಂಡಿದ್ದೀನಿ, ಇದು ಕಡಲೆ ಬೀಜದ ಉಂಡೆಗೋಸ್ಕರ. ಇದು ಅಕ್ಕಿ, ಇದು ಹಸಕ್ಕಿ ತಂಬಿಟ್ಟಿಗೆ ನಾನು ಒಂದು ನಾಲ್ಕು ಗಂಟೆ ಅಕ್ಕಿ ನೆನೆಸ್ಬಿಟ್ಟು ಸ್ವಲ್ಪ ಆರಾಕ್ಬಿಟ್ಟು ಅದನ್ನು ಮಿಕ್ಸಿನಲ್ಲಿ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಹೀಗೆ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಇದು ಒಣಗಬಾರ್ದು ಹಿಟ್ಟು, ಅದಕ್ಕೋಸ್ಕರ ಪ್ರೆಸ್ ಮಾಡ್ಕೊಂಡಿದ್ದೀನಿ, ಹಸಿಯಾಗಿರಲಿ ಅಂತ ಹೇಳ್ಬಿಟ್ಟು. ಇನ್ನು ಮಾಮೂಲಿ ಬೆಲ್ಲ ಒಂದು ಮುಕ್ಕಾಲು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಪಾಕಕ್ಕೆ ನೀರು ತೊಗೊಂಡಿದ್ದೀನಿ, ಯಾಲಕ್ಕಿ. ಈಗ ಒಂದೊಂದೇ ಹುರ್ಕೊಂಡು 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 ಸಪ್ರೇಟ್ ಮಾಡ್ಕೊಳ್ಳೋಣ ಫಸ್ಟು. ಇದೇನು ಹುರಿಯೋದು ಬೇಡ, ಇದು ಅಕ್ಕಿ ಹಿಟ್ಟು ಹಾಗೇ ಇರಲಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರಿದೆ ಫಸ್ಟ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನಾನು ಫಸ್ಟು ಎಳ್ಳು ಹಾಕ್ಕೊಳ್ತೀನಿ, ಯಾಕಂದರೆ ಎಳ್ಳು ತುಂಬ ಉರಿ ಜಾಸ್ತಿ ಇಟ್ಟರೆ ಸಿಡಿತಾ ಇರುತ್ತೆ, ಅದಕ್ಕೆ ಫಸ್ಟೇ ಎಳ್ಳು ಹುರ್ಕೊಬಿಡ್ತೀನಿ. ಒಂದು ಬೌಲ್ ಎಳ್ಳು ಹಾಕ್ಕೊಂಡಿದ್ದೀನಿ. ನಿಮಗೆ ಕಪ್ಪೆಳ್ಳು ಬೇಕಾದರೂ ಇದನ್ನು ಹಾಕ್ಕೋಬೋದು ನೀವು. ನಾನು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಎಳ್ಳು ಚೆಂದಾಗಿ ಹುರ್ಕೊಳ್ಳೋಣ. ಈಗ ಎಳ್ಳು ಹುರಿದಾಗಿದೆ, ಅದು ಸ್ಮೆಲ್ ಘಮ್ ಅಂತ ಬರುತ್ತೆ, ಅದು ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಮ್ಮಲ್ಲೆಲ್ಲ ಆವಾಗ ನಾಗರ ಪಂಚಮಿ ಹಬ್ಬನ ಬ್ರಾಹ್ಮಣರು ಬಿಟ್ಟರೆ ಇನ್ಯಾರೂ ಮಾಡ್ತಾ ಇರಲಿಲ್ಲ. ನಮಗೆ ನಾಗರ ಪಂಚಮಿ ಹಬ್ಬ ಅನ್ನೋದೇ ಗೊತ್ತಿರಲಿಲ್ಲ. ಈಗ ಪ್ರತಿಯೊಬ್ಬರು ಮಾಡ್ತಾರೆ. ಆ ನಾಗಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈಗ ಇದೆಲ್ಲ ಆಗಿದೆ ಹುರಿದು. ನಾನು ಇದನ್ನು ಒಂದು ಪ್ಲೇಟಿಗೆ ತೊಗೊಳ್ತಾ ಇದ್ದೀನಿ. ನಾನೆಲ್ಲ ಹುರಿದು ಹುರಿದು ಬೇರೆ ಬೇರೆ ಇಟ್ಕೊಳ್ತೀನಿ. ಈಗ ಹುರ್ಗಡ್ಲೆ ಏನು ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಸಾಕಷ್ಟೇ. ಸ್ವಲ್ಪ ಬಿಸಿ ಆದರೆ ಸಾಕು, ಚೆಂದಾಗಿ ಪುಡಿ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು. ಈಗ ಸ್ವಲ್ಪ ಇದು ಬಿಸಿ ಆಗಿದೆ, ಹಿಂಗೆ ನೋಡಿದ್ರೆ ಬೆಚ್ಚಗಿದ್ರೆ ಸಾಕು. ನೆಕ್ಸ್ಟು ನಾನು ಇದೇ ಬಾಣಲಿಗೆ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಸೀಬಾರ್ದು, ನೋಡಿಕೊಂಡು ಸ್ವಲ್ಪ ರೆಡ್ ಅದು ಬ್ರೌನ್ ಕಲರ್ ಬರೋಷ್ಟವರೆಗೂ ಹುರ್ಕೋಬೇಕು.
ಅಂದರೆ ಈಗ ಇದೆಲ್ಲ ಆಗಿದೆ. ಕಡಲೆ ಬೀಜ ಸಿಪ್ಪೆ ಬಿಟ್ಕೊಂಡು ಒಡ್ಕೊಳ್ಳುತ್ತೆ, ಆವಾಗ ಆಗಿದೆ ಅಂತ ನೋಡಿ ಈ ಥರ ಒಡ್ಕೊಳ್ಳುತ್ತೆ. ಈ ಥರ ಎರಡು ಭಾಗ ಆದರೆ ಆಗಿದೆ ಅಂತ. ಈಗ ಇದನ್ನು ನಾನು ತೆಗೆದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಆರಬೇಕು. ಅಷ್ಟರಲ್ಲಿ ನಾನು ಪಾಕಕ್ಕೆ ಇಡ್ತೀನಿ. ಉರಿ ಕಮ್ಮಿ ಇಟ್ಟೆ, ಯಾಕಂದರೆ ಇದೆಲ್ಲ ಪುಡಿ ಮಾಡಬೇಕು, ಅಷ್ಟರಲ್ಲಿ ಪಾಕ ಬರಬಾರ್ದದ್ದು ತುಂಬ. ಅದಕ್ಕೋಸ್ಕರ ನಾನು ಸಿಮ್ಮಲ್ಲಿಟ್ಟು ಪಾಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೀವು ಇದೆಲ್ಲ ರೆಡಿ ಮಾಡಿಕೊಂಡು ಒಂದೇ ಸಲ ನೀವು ಪಾಕಕ್ಕೆ ಇಟ್ಕೋಬೋದು. ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ತೀನಿ. ಇದು ಎಲ್ಲ ಕರಗಿ ಚೆಂದಾಗಿ ಪಾಕ ಬರಲಿ, ಆಮೇಲೆ ಸೋಸ್ಕೊಳ್ಳೋಣ ಇದನ್ನು, ಇಲ್ಲಾಂದರೆ ಅದರಲ್ಲಿ ಮಣ್ಣಿರುತ್ತೆ. ಈಗ ನಾನು ಇದನ್ನೆಲ್ಲ ಬೇರೆ ಬೇರೆ ಇಟ್ಕೊಂಡಿದ್ದೀನಿ. ಇದೆಲ್ಲ ಸಿಪ್ಪೆ ತೆಗೆದು ಕ್ಲೀನಾಗಿ ನಾನು ಪುಡಿ ಮಾಡ್ಕೊಂಡು ಬರ್ತೀನಿ. ಇದು ತುಂಬ ಪುಡಿ ಮಾಡೋದು ಬೇಡ, ಕಡಲೆ ಬೀಜ ಒಂದು ಮುಕ್ಕಾಲು ಭಾಗ ಪುಡಿ ಮಾಡ್ಕೊಳ್ಳಿ ಸಾಕು. ಎಳ್ಳು ಅಷ್ಟೇ ಒಂದು ಮುಕ್ಕಾಲು ಭಾಗ ಪುಡಿ ಮಾಡ್ಕೊಳ್ಳಿ. ಕಡಲೆ ಪಪ್ಪು ಮಾತ್ರ ಫುಲ್ಲು ಪುಡಿ ಮಾಡ್ಕೊಳ್ಳಿ. ಇನ್ನು ಮಾಮೂಲಿ ನಾನು ಅಕ್ಕಿ ಹಿಟ್ಟು ತೊಗೊಂಡಿರೋದು ಹಾಗೆ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ಎಲ್ಲ ಒಂದೊಂದು ಏಲಕ್ಕಿ ಕಾಯಿ ಹಾಕ್ಕೊಂಡು ನಾನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಈಗ ಫಸ್ಟು ಪುಡಿ ಮಾಡ್ಕೊಬಿಡ್ತೀನಿ ಇದೆಲ್ಲ. ಈಗ ಇಲ್ಲಿ ಬೆಲ್ಲ ಕರಗ್ತಾ ಇದೆ, ಇನ್ನೊಂದು ಸ್ವಲ್ಪ ಕರಗಲಿ, ಆಮೇಲೆ ನಾನು ಇದನ್ನು ಕ್ಲೀನಾಗಿ ಸೋಸ್ಕೊಳ್ತೀನಿ. ಅಷ್ಟರಲ್ಲಿ ನಾನು ಇದಕ್ಕೆ ಮಾತ್ರ ಈ ಕಡಲೆ ಬೀಜದ್ದು ನೋಡಿ ಹೀಗೆ ಸ್ವಲ್ಪ ರವೆ ರವೆ ಇರುವಂಗೆ ನಾನು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಒಂದೊಂದು ಈ ಥರ ಇದ್ದರೂ ಪರವಾಗಿಲ್ಲ. ಇದಕ್ಕೆ ಸ್ವಲ್ಪ ಎಳ್ಳು, ಇದೊಂದಕ್ಕೆ ಸಾಕು ಎಳ್ಳು, ಇನ್ಯಾವುದಕ್ಕೂ ಬೇಡ. ಮತ್ತು ನಾನಿದು ತಂಬಿಟ್ಟಿಗೆ ಎರಡಕ್ಕೆ ಎಳ್ಳು ಹಾಕ್ಕೊಂಡಿದ್ದೀನಿ. ನಾನು ಏನಕ್ಕೆಲ್ಲ ತಟ್ಟೆನಲ್ಲಿ ತೊಗೊಂಡಿದ್ದೀನಿ ಅಂತ ಅಂದರೆ ಉಂಡೆ ಕಟ್ಟೋಕ್ಕೆ ಸುಲಭ ಆಗುತ್ತೆ ಪಾಕ ತೆಗೆದು ಹಾಕ್ಕೊಂಡು, ಅದಕ್ಕೆ ತಟ್ಟೆನಲ್ಲಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬೌಲಲ್ಲಿ ತೊಗೊಂಡು ಉಂಡೆ ಕಟ್ಕೊಳ್ಳಿ. ಇದಕ್ಕೆ ಎಳ್ಳು, ಹುರಿದಿಟ್ಕೊಂಡಿರೋವಂಥ ಎಳ್ಳು, ಇದು ಹಸಕ್ಕಿ ತಂಬಿಟ್ಟು, ಅದಕ್ಕೋಸ್ಕರ ಸ್ವಲ್ಪ ಒಣಕೊಬ್ಬರಿ ತುರಿ. ನೀವು ಬೇಕು ಅಂದರೆ ಒಣಕೊಬ್ಬರಿನ ಕಟ್ ಮಾಡಿ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಸಹ ಹಾಕ್ಕೋಬೋದು. ಇದಕ್ಕೆ ಎಳ್ಳು ಒಣಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಇದಕ್ಕೆ ಎಳ್ಳು ಮತ್ತು ಕಡಲೆ ಬೀಜ ಪುಡಿ, ಇದು ಎಳ್ಳು ಪುಡಿ, ಇದು ಹುರ್ಗಡ್ಲೆ ಪುಡಿ. ಈಗ ಬೆಲ್ಲ ಎಲ್ಲ ಕರಗಲಿ, ನಾನು ಸೋಸ್ಕೊಳ್ತೀನಿ. ನಾನು ಹುರ್ಕೊಂಡಿರೋ ಅಂಥ ಬಾಣಲಿಗೆ ಸೋಸ್ಕೊಬಿಡ್ತೀನಿ. ಬೆಲ್ಲ ಕರಗಿದೆ, ನಾನೀಗ ಇದೇ ಬಾಣಲಿ ಇಟ್ಟು ಇದನ್ನು ಸೋಸ್ಕೊಳ್ತೀನಿ. ಯಾಕಂದರೆ ಮಣ್ಣಿರುತ್ತೆ, ಅದಕ್ಕೋಸ್ಕರ ತಿಂತ ತಿಂತ ಮಧ್ಯ ಮಣ್ಣು ಬರಬಾರ್ದು. ಅದಲ್ದಿರೋ ದೇವ್ರಿಗೆ ಮಾಡ್ತಾ ಇರೋದು, ತುಂಬ ಕ್ಲೀನಾಗಿ ಮಾಡ್ಕೊಳ್ಳಿ.
ಈಗ ಬೆಲ್ಲ ಪಾಕ ಎಲ್ಲ ಸೋಸ್ಕೊಂಡಿದ್ದೀನಿ. ಲಾಸ್ಟ್ನಲ್ಲಿ ಕಲ್ಲು ಮಣ್ಣೆಲ್ಲ ನೋಡಿ ಎಷ್ಟು ಚೆಂದಾಗಿ ಬಂದಿದೆ. ಈಗ ನಾನು ಇದನ್ನು ಉರಿ ಜಾಸ್ತಿ ಇಡ್ತೀನಿ. ನಿಮಗೆ ಸುಲಭ ಆಗೋದೊಂದು ಹೇಳ್ಕೊಡ್ತೀನಿ ನೋಡಿ. ಸೌಟ್ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಚೆಂದಾಗಿ ಕುದೀತಾ ಇದೆ. ಇದು ತುಂಬ ಗಟ್ಟಿ ಪಾಕ ಬರೋದು ಬೇಡ. ನಾವು ಹಿಂಗೆ ನೀರು ತೊಗೊಂಡು ಬಿಟ್ಕೊಂಡ್ರೆ ಆ ಪಾಕ ಅಲ್ಲೇ ಉಳಿಬೇಕು, ಹಂಗೆ ಪಾಕ ಬರಬೇಕು. ಇದಿನ್ನೂ ಬಂದಿಲ್ಲ. ಇನ್ನೊಂದು ಚೂರು ಬರಬೇಕಷ್ಟೇ ಅದು. ಏನಂದರೆ ಹಿಂಗೆ ನೀವು ಪಾಕ ತೆಗೆದಿಟ್ರೆ ಒಂದು ಎರಡು ಮೂರು ದಿನನಾದರೂ ಇಡ್ಬೋದು. ಹಾಗೆ ಪಾಕ ಇಲ್ದಿರ ಬರೀ ಇಷ್ಟೇ ಹೀಗೆ ಇದ್ದರೆ ಇದನ್ನು ಒಂದು ದಿನಕ್ಕೆ ಇಲ್ಲ ಅಮ್ಮಮ್ಮ ಅಂದರೆ ಒಂದೆರಡು ದಿನಕ್ಕೆ ನೀವು ಖಾಲಿ ಮಾಡಿಬಿಡ್ಬೇಕು. ಯಾಕಂದರೆ ಪಾಕ ಇರಲ್ಲ, ನೀರಲ್ಲಿ ಕಲಸಿದ್ದಾದರೆ ತುಂಬ ದಿನ ಇರಲ್ವಲ್ಲ, ಅದಕ್ಕೋಸ್ಕರ. ನೀವು ಇದಕ್ಕೆಲ್ಲ ಏಲಕ್ಕಿ ಕಾಯಿ ಹಾಕಿಲ್ಲ ಮರ್ತಿದ್ರಿ ಅಂದರೆ ಬೇಕಾದರೆ ಇದಕ್ಕೆ ನೀವು ಏಲಕ್ಕಿ ಕಾಯಿ ಹಾಕ್ಕೋಬೋದು, ಪಾಕಕ್ಕೆ ಹಾಕ್ಕೊಳ್ಳಿ. ಅದಕ್ಕೆ ಮರ್ತಿದ್ರೆ ಮಾತ್ರ ಇದಕ್ಕೆ ಹಾಕ್ಕೊಳ್ಳಿ. ನಾಗರ ಪಂಚಮಿ ಹಬ್ಬ ತುಂಬ ಮಡಿಯಿಂದ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದು ಕ್ಲೀನಾಗಿ ಮಡಿ ಎಲ್ಲ ಮಾಡಿಕೊಂಡು ಆಮೇಲೆ ನೀವು ಉಂಡೆ ಮಾಡಿಕೊಂಡು ಹಾಲು ಹಾಕಕ್ಕೆ ಹೋಗಿ. ನಾಗರ ಕಲ್ಗೆ ಸಂಜೆವರೆಗೂ ಹಾಕ್ಬೋದು, ಗಡಿ ಬಿಡಿ ಮಾಡ್ಕೊಂಡು ಹೋಗಿ ಹಾಕಬೇಡಿ. ಒಂಚೂರು.
ಈಗ ಇದಾಗಿದೆ ನೋಡಿ, ಕೆಳಗೆ ಕೂತಿದೆ. ಇಷ್ಟು ಬಂದರೆ ಸಾಕು. ಈಗ ನಾನು ಉರಿ ಸಿಮ್ಮಲ್ಲಿ ಇಟ್ಕೊಬಿಡ್ತೀನಿ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ. ಇದು ಮನೆಯಲ್ಲೇ ಕಾಯಿಸಿರೋ ಅಂಥ ತುಪ್ಪ. ಇದಕ್ಕೂ ಒಂದು ಸ್ಪೂನು, ಮತ್ತು ಕಡಲೆ ಬೀಜದಕ್ಕೂ ಒಂದು ಸ್ಪೂನು. ಕೆಳಗೆ ಬಿದ್ದೋಯ್ತು ಸರ್. ಅಕ್ಕಿ ಹಿಟ್ಟಿಗೆ ಒಂದು ಸ್ಪೂನ್ ತುಪ್ಪ ಎಲ್ಲದಕ್ಕೂ ಹಾಕಿದ್ದೀನಿ. ಈಗ ಇದು ಉರಿ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ತೆಗೆದು ಪಾಕನ ಇದಕ್ಕೆ ಹಾಕ್ಕೊಂಡು ನೋಡಿ ನೋಡಿ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು. ಪಾಕ ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ ನಾನು. ನಾವು ಕಟ್ಟೋಷ್ಟ್ರಲ್ಲಿ ಏನು ಬೇಗ ಪಾಕ ಅದು ಗಟ್ಟಿ ಆಗಲ್ಲ. ಈಗ ಸಾಕಿಷ್ಟು. ಕೈ ನೀರಲ್ಲಿ ಮಾ ಹಚ್ಕೊಂಡು ಈಗ ತಣ್ಣಿ ಕೈ ಸ್ವಲ್ಪ ತ್ಯಾವ ಮಾಡಿಕೊಂಡು ಕೈಯಲ್ಲೇ ಕಲಿಸ್ಕೊಳ್ತೀನಿ, ಬಿಸಿ ಇರುತ್ತೆ. ಈಗ ಇದಾಗಿದೆ. ಈಗ ಎಳ್ಳುಂಡೆ ಆಗಿದೆ. ನೆಕ್ಸ್ಟ್ ನಾನು ಕಡಲೆ ಬೀಜದ ತಗೊಂಡಿದ್ದೀನಿ. ಇದಕ್ಕೆ ಪಾಕ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದೇ ಸಲ ಪಾಕ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಸುಲಭ ಆಗುತ್ತೆ ಅಂತ. ಮಾಮೂಲಿ ಬಿಸಿ ಇರುತ್ತೆ, ಇದನ್ನು ಕಲಿಸ್ಕೊಳ್ತೀನಿ. ಇದು ಪಾಕ ತೆಳ್ಳೆ ಆದರೂ ಸ್ವಲ್ಪ ಪರವಾಗಿಲ್ಲ, ಯಾಕಂದರೆ ಆರಿದ್ರೆ ಗಟ್ಟಿ ಬಂದ್ಬಿಡುತ್ತೆ. ಈಗ ಇದನ್ನು ಉಂಡೆ ಕಟ್ಕೊಂಡು ಬರ್ತೀನಿ ನಾನು. ಈಗ ಹುರು ಕಡಲೆ ಬೀಜದ ಉಂಡೆ ಆಗಿದೆ. ನೆಕ್ಸ್ಟ್ ನಾನು ಇದು ಹುರ್ಗಡ್ಲೆ ಹಿಟ್ಟದ ಉಂಡೆ ಕಟ್ಕೊಳ್ತಾ ಇದ್ದೀನಿ.
ಈಗ ನಾಗರ ಪಂಚಮಿ ಹಬ್ಬದ್ದು ಉಂಡೆಗಳು ರೆಡಿಯಾಗಿದೆ. ಎಳ್ಳುಂಡೆ, ಕಡಲೆ ಬೀಜದ ಉಂಡೆ, ಹುರ್ಗಡ್ಲೆ ಉಂಡೆ ಮತ್ತು ಅಕ್ಕಿದು ಅಕ್ಕಿ ಉಂಡೆ. ಇದೆಲ್ಲ ಏನು ಅಂದರೆ ಸ್ವಲ್ಪ ಆರಿದ್ರೆ ಇದು ಗಟ್ಟಿ ಬರುತ್ತೆ ನೋಡಿ. ಇದು ನಾನು ಫಸ್ಟ್ ಕಟ್ಟಿರೋದ್ರಿಂದ ಆರಿದ್ದಕ್ಕೆ ಇದು ಗಟ್ಟಿ ಬಂದಿದೆ. ಈ ಥರ ಎಲ್ಲ ಗಟ್ಟಿ ಬರುತ್ತೆ. ಇದು ಅಷ್ಟೇ, ಎಳ್ಳುದು ಅಷ್ಟೇ, ಮತ್ತು ಕಡಲೆ ಬೀಜದ್ದು ಅಷ್ಟೇ, ಅಕ್ಕಿದು ಅಷ್ಟೇ. ಇದು ಅಕ್ಕಿದು ಏನಂದರೆ ಹಸಿ ಅಕ್ಕಿ ಆಗಿರೋದ್ರಿಂದ ನಿಮ್ಗೆ ಆರಿದ್ರೆ ಇನ್ನೂ ಗಟ್ಟಿ ಬಂದುಬಿಡುತ್ತೆ. ಅದಕ್ಕೆ ಅದಕ್ಕೆ ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಅದು. ಇದು ಈಗ ಮಾಡಿಕೊಂಡು ನೀವು ದೇವ್ರ ದೀಪ ಸಹ ಹಚ್ತಾರೆ, ತಂಬಿಟ್ಟು ದೀಪ ಅಂತೇಳಿ. ಅಮ್ಮಂಗೆ ಎಲ್ಲ ತುಂಬ ಶ್ರೇಷ್ಠ ಅಂತೇಳಿ ತಂಬಿಟ್ಟು ದೀಪ ಹಚ್ತಾರೆ. ಈಗ ನಾಲ್ಕು ಬಗೆ ಉಂಡೆಗಳು ರೆಡಿಯಾಗಿದೆ ನಾಗರ ಪಂಚಮಿದು. ಇದೆಲ್ಲ ಸುಲಭ, ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಬೇಗ ಆಗುತ್ತೆ. ಬೇಗ ಬೇಗ ಮಾಡಿಕೊಂಡು ನೀವು ಹೋಗಿ ಹುತ್ತಕ್ಕೆ ಇಲ್ಲ ನಾಗರ ಕಲ್ಗೆ ಹಾಲು ಹಾಕ್ಕೊಂಡು ಬರ್ಬೋದು. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕ್ನ ಒತ್ತಿ. ಆ ನಾಗದೇವತೆ ನಾಗಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. Thank you.